ಬಾಗಲಕೋಟೆ ಜಿಲ್ಲೆ ಅಕ್ಕಮಹಾದೇವಿ ಮಹಿಳಾ ಪತ್ತಿನ ಸಹಕಾರಿ ಸಂಘನಿ ಹುನಗುಂದದ 2026ರ ಚುನಾವಣೆ ಮೂಲಕ ಮುಂದಿನ 5 ವರ್ಷಗಳ ಅವಧಿಗಾಗಿ ಆಡಳಿತ ಮಂಡಳಿಯ ನಿರ್ದೇಶಕರನ್ನು ಆಯ್ಕೆ ಮಾಡಬೇಕಾದ ಚುನಾವಣೆಯಲ್ಲಿ ಸಾಮಾನ್ಯ ಕ್ಷೇತ್ರದ ಅಭ್ಯರ್ಥಿಯಾಗಿ ಪ್ರಥಮಾವಧಿಗೆ ಸ್ಪರ್ಧಿಸಿರುವ ಶ್ರೀಮತಿ ಮಂಜುಳಾ ಸುರೇಶ ಹಳಪೇಟಿರು ದಿನಾಂಕ ಜನವರಿ 10, 2026ರಂದು ಮುಂಜಾನೆಯಿಂದ ಸಂಜೆಯವರೆಗೆ ತಮ್ಮ ಅಪಾರ ಬೆಂಬಲಿಗರೊಂದಿಗೆ ಹುನಗುಂದ ಪಟ್ಟಣ ಸೇರಿ ವಿವಿಧ ಗ್ರಾಮಗಳಲ್ಲಿ ಅಬ್ಬರದ ಪ್ರಚಾರಗೈಯುತ್ತಾ ಷೇರುಮತದಾತ ಬಾಂಧವರ ಮನೆ ಮನೆಗೆ ತೆರಳಿ ಮತಯಾಚನೆ ಮಾಡಿದರು. ಈ ದಿನದಂದು ಮಧ್ಯಾಹ್ನ 2 ಗಂಟೆಗೆ ಹುನಗುಂದ ಪಟ್ಟಣದ ಚಳಗೇರಿ ಮತ್ತು ದರಗಾದ ಬಡಾವಣೆಗಳಲ್ಲಿ ಶ್ರೀಮತಿ ಮಂಜುಳಾ ಸುರೇಶ ಹಳಪೇಟಿರು ತಮ್ಮ ಅಪಾರ ಬೆಂಬಲಿಗರೊಂದಿಗೆ ಬಿರುಸಿನ ಪ್ರಚಾರದೊಂದಿಗೆ ಷೇರುಮತದಾತ ಬಾಂಧವರ ಮನೆ ಮನೆಗೆ ತೆರಳಿ ಮತಯಾಚನೆ ಮಾಡಿದರು. ನಂತರ ಶ್ರೀಮತಿ ಮಂಜುಳಾ ಹಳಪೇಟಿರು ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿ, ದಿನಾಂಕ ಜನವರಿ 11, 2026ರಂದು 9 ಗಂಟೆಯಿಂದ ಸಾಯಂಕಾಲ 4ರವರೆಗೆ ಹುನಗುಂದ ಪಟ್ಟಣದ ವಿಎಂ ಪ್ರೌಢಶಾಲೆಯಲ್ಲಿ ಜರುಗುವ ಮತದಾನದ ದಿನದಂದು ಮತದಾನ ಪತ್ರದ ಅನುಕ್ರಮ ಸಂಖ್ಯೆ 7ರ ಗುರುತು ಚಿಹ್ನೆ ಟೋಪಿಗೆ ಸಂಘದ ಸರ್ವಷೇರು ಮತದಾತ ಬಾಂಧವರು ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಸಂಘದ ಹಿತಕ್ಕಾಗಿ ಹಾಗೂ ಸಂಘದ ಸರ್ವೋತ್ತಮೋಕೇಳಿಗೆಗಾಗಿ ಸೇವೆ ಸಲ್ಲಿಸಲು ಪ್ರಚಂಡ ಬಹುಮತದಿಂದಾರಿಸಿ ತಂದು ಅವಕಾಶ ಮಾಡಿಕೊಡಬೇಕೆಂದು ಕೋರಿದರು. ಈ ಒಂದು ಪ್ರಚಾರದಲ್ಲಿ ಹೆಚ್ಚಿನ ಸಂಖ್ಯೆಯ ಮಹಿಳಾ ಬೆಂಬಲಿಗರಿದ್ದರು. LOK NAYAKA (ಕನ್ನಡ ನ್ಯೂಸ್) ಬ್ಯೂರೋ ರಿಪೋರ್ಟ್, ಹುನಗುಂದ.
ಹೊರಗೆಲ್ಲ ಬರ್ರಿ, ಹೊರಗ್ ಬರ್ರಿ.
ಬರ್ರಿ.
ಜೊತೆಕರ.
ಬರ್ರಿ.
ಜೊತೆಕರ ಎತ್ತಿ ಅಕ್ಕ ಜೊತೆಕರ ಇಲ್ಲ.
ಬರ್ತಾವಲ್ರಿ.
ಒಂದು ನಿಮಿಷ ನಿಂದ್ರಿ.
ಮತದಾರ ಬಾಂಧವರಲ್ಲಿ ಅಕ್ಕಮಹಾದೇವಿ ಮಹಿಳಾ ಪತ್ತಿನ ಸಹಕಾರಿ ಸಂಘ ನಿಯಮಿತ ಹುನಗುಂದ ನಿರ್ದೇಶಕ ಮಂಡಳಿ ಚುನಾವಣೆ 2026 ಸಾಮಾನ್ಯ ಕ್ಷೇತ್ರದ ಅಭ್ಯರ್ಥಿ ಸಮಸ್ತ ಷೇರು ಬಾಂಧವರಲ್ಲಿ ಸವಿನಯ ಪ್ರಾರ್ಥನೆ. ಈ ಬಾರಿ ನನ್ನನ್ನು ಗೆಲ್ಲಿಸಿ, ನಿಮ್ಮ ಧ್ವನಿಯಾಗುತ್ತೇನೆ. ನನಗೊಂದು ಅವಕಾಶ ಕೊಡಿ. ನನ್ನ ಅನುಕ್ರಮ ಸಂಖ್ಯೆ 7. ಗುರುತು ಟೋಪಿಗೆ ಮತವನ್ನು ನೀಡಿ. ಮಾದರಿ ಮತಪತ್ರ. ಮಂಜುಳಾ ಸುರೇಶ್ ಹಳಪೇಟಿ, ಟೋಪಿ. ಎಲ್ಲ ಷೇರು ಮತ ಬಾಂಧವರಲ್ಲಿ ಸವಿನಯ ಪ್ರಾರ್ಥನೆ.
ಬಹುಮತದಿಂದ
ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕಾಗಿ ವಿನಂತಿ.